Hi friends, welcome to my channel. ನೀವೇನಾದ್ರೂ ನನ್ನ ಚಾನಲ್ನ ಫಸ್ಟ್ ಟೈಮ್ ನೋಡ್ತಾ ಇದ್ರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. Neenadena ಧಾರಾವಾಹಿಯ ನಾಳಿನ ಪ್ರೊಮೋ ಸಂಚಿಕೆಯಲ್ಲಿ ಏನಾಗುತ್ತೆ ಅಂತ ನೋಡೋಣ ಬನ್ನಿ. ಮೊದಲಿಗೆ ವೈಶು ಕಾಲೇಜ್ಗೆ ಅಂತ ಸ್ಕೂಟಿಯಲ್ಲಿ ಹೋಗ್ತಾ ಇರ್ತಾಳೆ. ಮಧ್ಯದಲ್ಲಿ ಸ್ಕೂಟಿ ಕೆಟ್ಟೋಗುತ್ತೆ. ಏನ್ ಮಾಡೋದಂತ ಗೊತ್ತಿಲ್ಲದೆ ನಿಂತಿರ್ತಾಳೆ. ಅಷ್ಟರಲ್ಲಿ ವಿಕ್ರಮ್ ಬಂದು ಏನಾಯ್ತು ಅಂತ ಕೇಳ್ತಾನೆ. ವೈಶು ತುಂಬಾನೇ ಭಯ ಪಟ್ಕೊಂಡು ಹಿಂದೆ ಹೋಗ್ತಾ ಇರ್ತಾಳೆ. ಭಯ ಪಡ್ಬೇಡಮ್ಮ, ಈ ರೋಡ್ ಸರಿ ಇಲ್ಲ, ನನ್ನ ಅಣ್ಣ ಅಂತ ತಿಳ್ಕೊ ಅಂತ ಹೇಳಿ ವಿಕ್ರಮ್ ಕೊನೆಗೂ ಸ್ಕೂಟಿನ ರೆಡಿ ಮಾಡಿ ಸ್ಟಾರ್ಟ್ ಮಾಡಿ ಕೊಡ್ತಾನೆ. ಅಷ್ಟ್ರಲ್ಲಿ ಶಕುಂತಲ ವೈಶುಗ್ ಫೋನ್ ಮಾಡಿ ಕಾಲೇಜ್ ರೀಚ್ ಆದ ತಕ್ಷಣ ಕಾಲ್ ಮಾಡು ಅಂತ ಹೇಳಿದ್ನಲ್ಲ, ಯಾಕೆ ಕಾಲ್ ಮಾಡಿಲ್ಲ ಅಂತ ಕೇಳ್ತಾರೆ. ಅಯ್ಯೋ ಇಲ್ಲಮ್ಮ, ಇಲ್ಲಿ ದಾರಿಯಲ್ಲಿ ಗಾಡಿ ಕೆಟ್ಟೋಯ್ತು, ಇಲ್ಲೊಬ್ರ ಅಣ್ಣ ನಂಗೆ ಸಹಾಯ ಮಾಡಿದ್ರು, ಗಾಡಿ ಎಲ್ಲ ರೆಡಿ ಮಾಡ್ಕೊಟ್ರು ಅಂತ ಹೇಳ್ತಾಳೆ. ಹೌದಾ, ರೌಡಿಗಳೇ ತುಂಬಿರೋ ಊರಲ್ಲಿ ಅಂತವ್ರು ಇದಾರ, ಕೊಡು ನನ್ನ ಅವ್ರ ಹತ್ರ ಮಾತಾಡ್ಬೇಕಂತ ಹೇಳ್ತಾಳೆ. ಅಣ್ಣ ತಗೊಳ್ಳಿ, ಅಮ್ಮ ಮಾತಾಡ್ಬೇಕಂತ ಅಂತ ವೈಶು ಕೊಡ್ತಾಳೆ ಫೋನು. ತುಂಬಾ thanks ಅಪ್ಪ, ನನ್ ಮಗಳಿಗೆ ನೀವು ಸಹಾಯ ಮಾಡಿದ್ಕೆ ಅಂತ ಶಕುಂತಲ ಹೇಳ್ತಾರೆ. ಆ ವಾಯ್ಸ್ ಕೇಳಿದ್ದೆ ವಿಕ್ರಮ್ಗೆ ಏನ್ ಮಾತಾಡ್ಬೇಕಂತ ಗೊತ್ತಾಗದೆ ಸೈಲೆಂಟ್ ಆಗ್ಬಿಡ್ತಾನೆ. ಹಾಗೇನೆ ಮಾತಾಡ್ದ, ನಿನ್ ಹೆಸ್ರೇನಪ್ಪ ಅಂತ ಶಕುಂತಲ ಕೇಳ್ತಾರೆ. ನನ್ನ ಹೆಸರು ವಿಕ್ರಮ್ ಅಂತ ಅಂತ ವಿಕ್ರಮ್ ಹೇಳ್ತಾನೆ. ಅಷ್ಟರಲ್ಲಿ ಫೋನ್ ಡಿಸ್ಕನೆಕ್ಟ್ ಆಗ್ಬಿಡುತ್ತೆ. ಆ ಕಡೆಯಿಂದ ಶಕುಂತಲ ಹಲೋ ಹಲೋ ಅಂತ ಹೇಳ್ತಾನೆ ಇರ್ತಾರೆ. ಈ ಕಡೆಯಿಂದ ವಿಕ್ರಮ್ ಕೂಡ ಹಲೋ ಹಲೋ ಅಂತ ಹೇಳ್ತಾ ಇರ್ತಾನೆ. ಕೇಳಿಸ್ತಾ ಇಲ್ಲಪ್ಪ ಏನೂನು ಅಂತ ಶಕುಂತಲ ಹೇಳ್ತಾರೆ. ವಿಕ್ರಮ್ ಅಂತ ಅಮ್ಮ, ನನ್ನ ಹೆಸರು ವಿಕ್ರಮ್ ಅಂತ ಅಂತ ವಿಕ್ರಮ್ ಹೇಳ್ತಾನೆ. ಆದ್ರೆ ಶಕುಂತಲಾಗಿ ಏನು ಕೇಳಿಸೋದಿಲ್ಲ. ನೆಟ್ವರ್ಕ್ ಇಲ್ಲ ಅನ್ಸುತ್ತೆ ಅಂತ ಹೇಳಿ ವೈಶುಗೆ ಫೋನ್ ವಾಪಸ್ ಕೊಡ್ತಾನೆ ವಿಕ್ರಮ್. ಅಷ್ಟ್ರಲ್ಲಿ ಮತ್ತೆ ಶಕುಂತಲ ಫೋನ್ ಮಾಡಿ, ನೋಡು ಅವ್ರಿಗೆ ನನ್ ಕಡೆಯಿಂದ thanks ಹೇಳ್ಬಿಡು ಅಂತ ಹೇಳಿ ಶಕುಂತಲ ಫೋನ್ ಕಟ್ ಮಾಡಿ, ಯಾರೆತ್ ಮಗನೋ ಏನೋ, ಹೆಣ್ಮಕ್ಳಿಗೆ ಸಹಾಯ ಮಾಡೋ ಗುಣ ಇದೆಯಲ್ಲ, ಚೆನ್ನಾಗಿರ್ಲಿ ಅವನು ಅಂತ ಶಕುಂತಲ ಹೇಳ್ತಿರ್ತಾರೆ. ಅಮ್ಮನ್ ಜೊತೆ ಮಾತಾಡಿ ವಿಕ್ರಮ್ ಕೂಡ ತುಂಬಾನೇ ಖುಷಿಯಾಗಿರುತ್ತೆ. ಅಲ್ಲಿಗೆ ನಾಳಿನ ಪ್ರೋಮೋ ಸಂಚಿಕೆ ಮುಕ್ತಾಯವಾಗಿದೆ. ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಹಾಗೆ ನೀವೇನಾದ್ರೂ ಫಸ್ಟ್ ಟೈಮ್ ನಮ್ಮ ಚಾನಲ್ನ ನೋಡ್ತಾ ಇದ್ರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ.